ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬಹಳ ಸಂತೋಷ ಪಟ್ಟಿದೆ. ಮತ್ತೆ ಅವ್ರಿಗೆ ಅಲ್ಪಸಂಖ್ಯಾತರ ಮೇಲೆ ಇದ್ದ ಇರುವಂಥ ಒಂದು ಅಪಾರ ಅಲ್ಪಸಂಖ್ಯಾತರ ಮೇಲೆ ಇಲ್ಲಿ ಹೌದು ಅಲ್ಪಸಂಖ್ಯಾತರ, ಅದರಿಂದ ನಿಮ್ಮ ಆಶ್ರಯದಲ್ಲೇ ನಾವೆಲ್ಲ ಇದ್ದೀವಿ ಈಗ. ಆದ್ರಿಂದ ನೀವು ನಮ್ಮನ್ನ ಕೈ ಹಿಡಿದು ನಡ್ಸ್ಕೊಂಡು ಹೋಗ್ಬೇಕು ಅಂತೇಳಿ ನಿಮ್ಮನ್ನ ನಾನು ಕೇಳ್ಕೊತೀನಿ. ಆದ್ರೆ ಇಷ್ಟು ಪೂರ್ವ ಸಭೆಗೆ ಯಾರು ಬಂದಿರಲಿಲ್ಲ, ಆದ್ರೆ ಇವತ್ತು ನಾವು ಈ ತಾಲೂಕಿನಲ್ಲಿ ಬಹಳ ಅಲ್ಪಸಂಖ್ಯಾತರಿದ್ದೀವಿ. ಆದ್ರಿಂದ ತಾವು ನಮ್ಮನ್ನ ಕೈ ಹಿಡಿದು ನಡ್ಸ್ಕೊಂಡು ಹೋಗ್ಬೇಕು. ಅದರಿಂದ ನಾವು ನಮ್ಗೆ ಮಾರ್ಗದರ್ಶನ ಕೊಟ್ಟು ನಮಗೆ ತಾವು ಆಶ್ರಯ ನೀಡಬೇಕು ಅಂತೇಳಿ ಈ ಸಮಯ ಮತ್ತೊಮ್ಮೆ ಕೇಳ್ಕೊಂಡು. ಅದೇ ಈಗ ಗೊತ್ತಿಲ್ಲ, ಈಗ ಕಳೆದ ಬಾರಿ ಇಲ್ಲೇ ನಮ್ಮ ಏನು ತಹಸೀಲ್ದಾರ್ ಸಾಹೇಬರು ಸರಳವಾಗಿ ಆಚರಣೆ ಮಾಡ್ಬಿಡ್ತಾ ಇದ್ರು. ಯಾಕೆಂದ್ರೆ ಅವ್ರು ಬರುವಂತ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಲ್ಲಿ ಏನು ಮಾಡೋಕ್ಕಾಗಲ್ಲ. ಆದ್ರಿಂದ ಅವರು ನಾವು ಇಲ್ಲಿ ಎಷ್ಟು ಮಾಡಬೇಕು ಅಷ್ಟು ಮಾಡ್ಬೋದು ಆ ದುಡ್ಡಿಗೆ ಅಂತ ಹೇಳಿ ಮಾಡ್ತಾ ಇದ್ರು. ಆದ್ರೆ ನೀವೇನಾರ ಹೆಚ್ಚಿಗೆ ಬೇರೆ ದಿನ ಇಟ್ಕೊಂಡು ಏನಾರು ದೊಡ್ಡದಾಗಿ ಮಾಡ್ಕೊಂಡು ಹಮ್ಮಿಕೊಂಡು ಏನಾರು ಮಾಡ್ತೀವಿ ಅಂತ ಅಂದ್ರೆ ನಮ್ದೆಲ್ಲ ಅದಕ್ಕೆ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನೀವು ಈಗೇನೋ ಒಟ್ಟಿಗೆ ಜಾಸ್ತಿ ಏನೋ ಮೊನ್ನೆ ಪೇಪರ್ ನೋಡಿದೆ, ಏನೋ ಹೆಚ್ಚು ಹಣ ಮೊತ್ತವನ್ನ ಬಿಡುಗಡೆ ಮಾಡಿದ್ದಾರೆ ಅಂತೇಳಿ, ಅದನ್ನ ಸರಿಯಾದ ಮಾಹಿತಿ ನನಗಿಲ್ಲ. ಅದರಿಂದ ತಹಸೀಲ್ದಾರ್ ಸಾಹೇಬ್ರವರೇ ಅದನ್ನ ಮಾಹಿತಿ ಕೊಟ್ಟು ಎಷ್ಟು ಅಮೌಂಟ್ ಆಗುತ್ತೆ, ಏನ್ ಮಾಡ್ಬೋದು ಅಂತೇಳಿ ಉಳಿಕೆದನ್ನ ನಮ್ಮ ಶಾಸಕ ಸಾಹೇಬರು ಅವರು ಕೂಡ ಅದನ್ನ ಕೈ ಜೋಡಿಸಿದ್ರೆ ನಾವು ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳಿ. ಯಾಕೆಂದ್ರೆ ದೊಡ್ಡ ಸಮುದಾಯ ಇರುವಾಗ ಅವರೆಲ್ಲ ದೊಡ್ಡದಾಗಿ ಮಾಡ್ತಾರೆ, ಆದ್ರೆ ನಾವು ಸಣ್ಣ ಸಮುದಾಯ ಸಮುದಾಯದವರು ಇಲ್ಲಿ ಇದೀವಿ. ಆದ್ರಿಂದ ತಾವು ನಮ್ಮ ಜೊತೆ ಕೈ ಜೋಡಿಸಿ ನಮಗೂ ಅಷ್ಟು ವಿಜೃಂಭಣೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀನಿ.
ಇನ್ನೂ ಬರಬೇಕು.
ಅಲ್ಲ, ಒಂದ್ ಲಕ್ಷ ರೂಪಾಯಿ ಏನೋ ಕೊಟ್ಟಿದ್ದಾರೆ ಅಂತ ಕೇಳಿದ್ದೆ ಅಲ್ಲ.
ಇಲ್ಲ, ಎಲ್ಲ ಜಯಂತಿಗೂ ಸಮವಾಗಿ ಒಂದೇ ಅಮೌಂಟ್ ಕೊಡ್ತಾರೆ. ಈ ಥರ ಒಂದು ಜಯಂತಿಗಾಗಿ ಈ ಥರ ಏನಿಲ್ಲ. ಬಹುಶಃ ಆದರೆ ಒಂದು ಹತ್ತು ಸಾವಿರ ಜಾಸ್ತಿ ಆಗ್ಬೋದು. ಬಟ್ ಅಫಿಷಿಯಲ್ ಆಗಿ ಇನ್ನೂ ಕಮ್ಯುನಿಕೇಷನ್ ನಾನು ಮತ್ತೆ ನಿಮ್ಗೆ ಕಮ್ಯುನಿಕೇಟ್ ಮಾಡ್ತೀನಿ.
ಆಗಲಿ, ವಾಲ್ಮೀಕಿ ಆಗಲಿ, ಯಾರೇ ಆಗಲಿ, ಅವರು ನಮ್ಮವರು, ಅವರು ಬೇರೆಯವರು ಅನ್ನೋ ಭಾವನೆಗಳನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ಏನು ಅವ್ರ ಸಂದೇಶ ಏನು, ಯಾಕೆ ಅವ್ರನ್ನ ರಾಷ್ಟ್ರ ನಾಯಕರು ಅಂತ ನಾವು ಒಪ್ಕೊಂಡಿದ್ದೀವಿ, ಅವ್ರ ವಿಚಾರಧಾರೆಗಳನ್ನ ನಾಲ್ಕು ನೂರು ಜನಕ್ಕೆ ತಲುಪ್ಸೋಕ್ಕಾಗದೇ ಇದ್ರು ಕನಿಷ್ಠ ಹತ್ತು ಜನಕ್ಕೆ ತಲುಪಿಸ್ತಕ್ಕಂಥ ಕೆಲಸವನ್ನು ನಾವು ಸಾರ್ವಜನಿಕರಿಗೆ ಒಳ್ಳೆ ಸಂದೇಶಗಳನ್ನ, ವಿಚಾರಗಳನ್ನ ತಲುಪಿಸ್ತಕ್ಕಂಥ ಒಬ್ಬ ಸಂಪನ್ಮೂಲ ವ್ಯಕ್ತಿಯನ್ನು ನಾವು ಕರೆಸಿ ಅವ್ರ ಮುಖಾಂತರ ಅವ್ರ ವಿಚಾರಧಾರೆಗಳನ್ನ ನಾವೇ ತಿಳ್ಕೊಂಡಿಲ್ಲ. ಹಾಗಾಗಿ ನಾವು ಮೊದಲು ಮಾತನಾಡೋರು ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡಲಿಕ್ಕೆ ಒಬ್ಬ ಒಳ್ಳೆಯ ವಿಚಾರವಂತರನ್ನ ಕರೆಸಿ ಕಾರ್ಯಕ್ರಮನ ಮಾಡೋಣ. ಜೊತೆಗೆ ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ಯಾರ್ಯಾರು ಇರ್ತಾರೋ ಅದನ್ನು ನೀವು ಮಾಡ್ತೀರ ಎಲ್ಲರೂ ಜಯಂತಿನವರು. ನಮ್ಗೆ ಅವಕಾಶ ಇರೋದೇನಪ್ಪ ಅಂತಂದರೆ ಮುಖ್ಯ ಭಾಷಣಕಾರರಿಗೆ ಅವ್ರ ಬಗ್ಗೆ ಇನ್ನೇನಾದರೂ ಮಾಹಿತಿಗಳನ್ನ ತಾಲೂಕು ಆಡಳಿತದಿಂದ ತಲುಪಿಸ್ತಕ್ಕಂಥ ಕೆಲಸ ಇದ್ರೆ ಅದು ದಯಮಾಡಿ ಯಾವುದೇ ಸಭೆಯಲ್ಲಾದರೂ ನಾವು ಕಡಿಮೆ ಇದ್ವಿ, ನಮ್ಮ ನಾಯಕರ ಜಯಂತಿ ಅನ್ನೋದಕ್ಕಿಂತ ರಾಷ್ಟ್ರ ನಾಯಕ.
ಯಾರನ್ನೋ ಮೆಚ್ಚೋಕ್ಕೋಸ್ಕರ ನಾವು ಮಾತಾಡ್ತೀವಿ. ಸೊ ಹಂಗಾಗಿ ಇವತ್ತು ನಿಜವಾಗ್ಲೂ ಪೂರ್ವಭಾವಿ ಸಭೆಗೆ ಇಷ್ಟೊಂದು ಜನ ಬೇರೆ ಬೇರೆ ನಮ್ಮ ಸಮುದಾಯ ಬಿಟ್ಟು ಬೇರೆಯವರು ಇದ್ದಾರಲ್ಲ, ನಿಜಕ್ಕೂ ಭಾಳ ಖುಷಿ ಆಗ್ತಾ ಇದೆ. ಕೆಂಪೇಗೌಡರನ್ನ ಯಾವ ರೀತಿ ತಾವು ಸ್ವಾಗತಿಸ್ತಾರೆ ಏನು ಅಂತ ಅನ್ನೋದು ಇಲ್ಲೇ ತೋರಿಸುತ್ತೆ. ಸೊ ಇಷ್ಟೆಲ್ಲ ಒಂದು ಆಸಕ್ತಿಯಿಂದ ನಂಜನಗೂಡು ತಾಲೂಕಿನ ಪ್ರಮುಖರು ಬಂದಿರೋದ್ರಿಂದ ಈ ಸಭಾಂಗಣದಲ್ಲಿ ಮಾತ್ರ ಮಾಡಬೇಡಿ. ಇಲ್ಲಿ ನಾವು ಇಲ್ಲಿ ಪ್ರಮುಖರಿಗೆ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಇನ್ನು ಇಪ್ಪತ್ತೈದು ಜನ ಬಂದು ಇಲ್ಲಿ ಎಲ್ಲಿ ನಿಂತ್ಕೊಳ್ತಾರೆ? ಮತ್ತು ಒಂದು ಸಾರಿ ಅಂಬೇಡ್ಕರ್ ಭವನದಲ್ಲೂ ಆಚರಿಸಿದ್ವಿ, ಎರಡು ಮೂರು ವರ್ಷ ಆಯಿತು ಅಂತ ಕಾಣುತ್ತೆ. ಅಲ್ಲಿ ಸಾಕಷ್ಟು ಸ್ಥಳಾವಕಾಶ ಇದೆ, ಅಲ್ಲೂ ಕೂಡ ಮಾಡ್ಬೋದು.
ಇದರಲ್ಲಿ ಸರೌಂಡಿಂಗಲ್ಲೇ ನಾವು ಮಾಡ್ತಾ ಇದ್ದೀವಿ. ಸೊ ಒಂದದು ಆ, ಮುಖ್ಯವಾಗಿ ಎರಡನೇದು ಸರಳವಾಗಿ ಅಂತ ಅಲ್ಲಿ ಆಚರಣೆ ಮಾಡ್ತಾ ಇರೋದು. ಆಮೇಲೆ ಕೆಲವು ಸನ್ಮಾನಗಳು ಬಗ್ಗೆ ಡಿಸ್ಕಷನ್ ಅಲ್ಲಿ ಬಂದವು. ಅಂದ್ರೆ ಸ್ಟೂಡೆಂಟ್ ಆಗಲಿ ಅಥವಾ ಇದು ಒಂದು ಪ್ಲಾಟ್ಫಾರ್ಮ್ನ ಕೊಟ್ಟಂಗಿರುತ್ತೆ. ಸೊ ಮುಖ್ಯವಾಗಿ ನಾವು ಹಳೆ ಬಾರಿ ಎಲ್ಲ ಜಯಂತಿಯಲ್ಲಿ ಆಚರಣೆ ಮಾಡಬೇಕಾದ್ರೆ ಯಾವ ರೀತಿ ಅಂದ್ರೆ ಯಾರು ಆಯ್ಕೆ ಮಾಡಬೇಕು ಈ ಒಂದು ಇದರಲ್ಲಿ ನಮಗೆ ಸಮಸ್ಯೆ ಆಗ್ತಿತ್ತು. ಸೊ ಇದ್ರ ಯಾರು ಟಾಪ್ ಬಂದವರು ಹತ್ತನೇ ತರಗತಿ ಈಗ ರೀಸೆಂಟ್ ಆಗಿ ಆ, ಇದು ರಿಸಲ್ಟ್ ಬಂದಿದ್ರಿಂದ ಸೊ ಯಾರು ಟಾಪ್ ಬಂದಿರ್ತಾರೆ ಮತ್ತೆ ಆಲ್ರೆಡಿ ರೆಕಗ್ನೈಸ್ ಆದವರು ಮತ್ತೆ ಸೇವೆ ಮಾಡಿದವರು, ಸ ಅಂದ್ರೆ ಯಾವ್ದಾರ ಸೋಷಲ್ ಸರ್ವಿಸಲ್ಲೂ ಇದ್ದವರು, ಆ ಥರ ಪ್ರೆಸ್ ಅವ್ರ ಮೂಲಕ ನಮ್ಮ ನೇತೃತ್ವದಲ್ಲೇ ಆಗುತ್ತೆ. ಯಾರು ಕಮಿಟಿ ಇಲ್ಲ, ಶಾರ್ಟ್ ಡ್ಯೂರೇಷನ್ ಇದೆ. ಸೊ ಅದನ್ನ ನಾವೇ ಆಯ್ಕೆ ಮಾಡ್ಕೊಂಡು ಅವರಿಗೆ ಹೇಳ್ತೀವಿ. ಸೊ ಅದು ಒಂದು ಐಡೆಂಟಿಫೈ ನೀವೇ ಐಡೆಂಟಿಫೈ ಮಾಡ್ಕೊಳ್ಳಿ. ಈ ಸಾರಿ ನಾವು ಬರೀ ಸ್ಟೂಡೆಂಟ್ಸಿಗೆ ಅಷ್ಟು ಸೀಮಿತ ಮಾಡ್ಕೊಂಡು ಅಲ್ಲಿ ಪ್ಲಾಟ್ಫಾರ್ಮ್ ಒಂದು ಕ್ರಿಯೇಟ್ ಮಾಡ್ಕೊಂಡು ನಾವು ಒಂದು ಆ, ಒಂದು ಆ, ಸನ್ಮಾನ ಕಾರ್ಯಕ್ರಮವನ್ನು ಇದು ಮಾಡ್ತೀವಿ. ಮತ್ತೆ ಕೆರೆ ಒತ್ತುವರಿ ಬಗ್ಗೆ ಒಂದು ಸಲಹೆ ಕೊಟ್ಟರು. ಸೊ ಕೆರೆ ಒತ್ತುವರಿ ಒಂದು ನಮ್ಮ ಇದರಲ್ಲೇ ಅಂದರೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇದ್ದಿದ್ದರಿಂದ ಸೊ ನಾವು ಅದನ್ನ ಪರಿಗಣಿಸ್ಬೋದು. ಸೊ ಎಲ್ಲ ಪೂರ್ವಭಾವಿ ಸಭೆಯಲ್ಲಿ ನೆಕ್ಸ್ಟ್ ಬರೋ ಒಂದು ತಿಂಗಳದು ಅಥವಾ ಎರಡು ವಾರದ್ದು ಯಾವ್ಯಾವ ಕೆರೆ ಒತ್ತುವರಿ ತೆರವುಗೊಳಿಸೋದು ಪ್ಲಾನ್ ಏನಾದ್ರು ಇತ್ತು ಅಂದರೆ ಅದನ್ನೇ ಇಲ್ಲೇ ಒಂದು ಪ್ಲಾಟ್ಫಾರ್ಮ್ ಅಂದರೆ ಎಲ್ಲ ಜಯಂತಿಯಲ್ಲಿ ಸುಮ್ಮನೆ ಈ ಕೆರೆ ಈ ಕೆರೆ ಅಂತ ಪ್ಲಾನ್ ಮಾಡ್ಕೊಂಡಿದೀವಿ ಅಂತ ಈ ಸಭೆಯಲ್ಲಿ ಒಂದು ಡಿಸ್ಕಷನ್ ಆಗಿ ನಾವು ಅದನ್ನ ಮಾಡ್ಬೋದು. ಸೊ ಅದೇ ರೀತಿ ನಾವು ಒಂದು ನಾಲ್ಕೈದು ಕೆರೆ ಐಡೆಂಟಿಫೈ ಮಾಡಿದ್ದೀವಿ. ಮೊದಲನೇದು ಈಗ ಬರೋ ಕುಡ್ಲಾಪುರ ಒಂದು ಕೆರೆ, ನವಿಲೂರು ಹತ್ರ ಇಲ್ಲ. ಈಗ ನಾವು ಆಲ್ರೆಡಿ ಅಂದ್ರೆ ನಾವು ಸರ್ವೆ ಇಲಾಖೆ ಕೊಟ್ಟಿರೋದು.
ಅಲ್ಲ, ನನಗೊಂದು ನಂದೊಂದು ಸಲಹೆ ಸರ್, ಹೈವೇಲಿ ತುಂಬ ಚೆನ್ನಾಗಿ ಕಾಣುತ್ತೆ, ಜನಗಳು ಓಡಾಡ.
ನಿಮ್ಮಿಂದ ನಾವು ಮೂರು ಕೆರೆ ನಿಮ್ಮಿಂದಾನೇ ಸಲಹೆ ತಗೋತೀವಿ. ಆ ಮೂರು ಕೆರೆದು ನಾವು ಪ್ಲಾನ್ ಮಾಡ್ಕೊಂಡು ನೆಕ್ಸ್ಟ್ ಒಂದು ತಿಂಗಳು ಒಳಗಡೆ ಡೇಟ್ನ ಫಿಕ್ಸ್ ಮಾಡ್ಕೊಂಡು ಇಲ್ಲೇ ಸರ್ವೆ ಇಲಾಖೆನೂ ಅವರು ಇದ್ದಾರೆ ಅವರು.
ನಿಮಿಷ, ಅದು ಸರ್ವೆ ನಂಬರ್ ತಿಳ್ಕೊಳ್ಳಿ. ಸರ್ವೆ ನಂಬರ್ ತಿಳ್ಕೊಂಡು ಅವತ್ತೇ ಘೋಷಣೆ ಮಾಡೋಣ ಬೇಕಾದ್ರೆ. ಅದನ್ನು ಕಂಪ್ಲೀಟಾಗಿ ಎಲ್ಲರೂ ಎಂಕ್ರೋಚ್ಮೆಂಟ್ ಇದೆ
ಗುಂಡಾಪುರದ ಪಕ್ಕದಲ್ಲಿ ಹೊಸಪುರದ ಕೆರೆ ಅಂತ ಅಂತ ಇದೆ ಸರ್, ಅದು ಹನ್ನೆರಡು ಎಕರೆ ಚಿಲ್ಲರೆ ಇದೆ.
ಯಾವುದು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ ಹಾಗೂ ಎಲ್ಲ ನನ್ನ ಬಂಧುಗಳೇ, ಇಷ್ಟೊತ್ತು ತಾವು ತಾವೆಲ್ಲರೂ ಕೂಡ ತಮ್ಮ ಅನಿಸಿಕೆಗಳನ್ನು ಹೇಳಿದ್ದೀರಾ. ಅದರಲ್ಲೂ ಮುಖ್ಯವಾಗಿ ಯಾವ ರೀತಿ ಆಚರಣೆಯನ್ನು ನಾವು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಚರ್ಚೆಯನ್ನು ಮಾಡಿದ್ದೀರಾ. ಮೊದಲನೇದಾಗಿ ನಾವು ಎಲ್ಲಿ ಆಚರಣೆಯನ್ನು ಮಾಡ್ತೇವೆ ಅನ್ನೋದನ್ನು ನಾವು ಫಸ್ಟು ಅದನ್ನು ನಿಗದಿತ ಮಾಡಬೇಕಾಗ್ತದೆ. ಅದನ್ನು ಈಗಾಗಲೇ ತಾವೆಲ್ಲರೂ ಕೂಡ ಡಿಸ್ಕಷನನ್ನು ಮಾಡಿ ನಮ್ಮ ಟೆಂಪಲ್ ಆವರಣದಲ್ಲಿ ಗಿರಿಜಾ ಕಲ್ಯಾಣ ಏನು ಮಂಟಪ ಇದೆ ಅಲ್ಲಿ ಮಾಡೋದು ಅಂತ ನಾವು ನಿರ್ಧಾರವನ್ನು ಮಾಡಿದ್ದೇವೆ. ಅದು ಅವೈಲೇಬಲ್ ಇದೆ ಅಲ್ವಾ ಸರ್? ಮಾಡೋದು ಅಂತ ನಿರ್ಧಾರವನ್ನು ಮಾಡಿದ್ದೇವೆ. ಜೊತೆಗೆ ಚರ್ಚೆಯ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ವ್ಯಕ್ತವನ್ನು ಪಡಿಸಿದ್ರಿ, ಅವತ್ತೇ ಮಾಡೋದು ಅಥವಾ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅದನ್ನು ಅದು ಕೂಡ ಚರ್ಚೆ ಆಯಿತು. ಟೈಮ್ ತೊಗೊಂಡು ಮಾಡೋದು ಅನ್ನೋದು ಕೂಡ ಚರ್ಚೆ ಆಯಿತು. ಆ ನಿಟ್ಟಿನಲ್ಲಿ ಇಪ್ಪತ್ತು ಅಂತ ನಾನು ಕೂಡ ಭಾವಿಸಿದ್ದೇನೆ. ಯಾಕಂದರೆ ಅವತ್ತೇ ಆದರೆ ಒಳ್ಳೆಯದು ಅಂತ. ಅವತ್ತಿನ ದಿವಸನೇ ಬೇಕಾದರೆ ಆ ಒಂದು ಕಲ್ಯಾಣ ಮಂಟಪದಲ್ಲಿ ನಾವು ಆಚರಣೆಯನ್ನು ಮಾಡಿ ಸಾಂಕೇತಿಕವಾಗಿ ಸರಳವಾಗಿ ಈ ಒಂದು ಆಚರಣೆಯನ್ನು ಮಾಡಿ ಅರ್ಥಪೂರ್ಣವಾಗಿ ನಾಡಪ್ರಭು ಕೆಂಪೇಗೌಡರಿಗೆ ನಾವೆಲ್ಲರೂ ಸೇರಿ ಗೌರವ ಸಮರ್ಪಣೆಯನ್ನು ಮಾಡಬೇಕಾಗ್ತದೆ. ಮುಖ್ಯವಾಗಿ ಈಗ ಕೆರೆ ಒತ್ತುವರಿಗಳ ಬಗ್ಗೆ ತಾವು ಮಾತನಾಡಿದ್ರಿ. ಕೆರೆ ಒತ್ತುವರಿಗೆ ಸಮ ಅವರು ಒಂದು ಅವರ ಒಂದು ಏನು ಮನಸ್ಥಿತಿ ಇತ್ತು, ಅವರ ಒಂದು ವಿಷನ್ ಏನಿದೆ ಅದನ್ನು ನಮ್ಮ ಎಲ್ಲ ಯುವ ಶಾಸಕರು ಕೂಡ ತಿಳಿಸಿದ್ದಾರೆ. ತಹಶೀಲ್ದಾರ್ ಅವರು ಕೂಡ ತಿಳಿಸಿ ಹಲವಾರು ಕೆರೆಗಳ ಒತ್ತುವರಿ ಏನಿದೆ ಅದನ್ನು ತೆರವುಗೊಳಿಸಲಿಕ್ಕೆ ಈಗಾಗಲೇ ಕಾರ್ಯಾಚರಣೆ ನಡೀತಾ ಇದೆ. ಈಗ ಮೊನ್ನೆ ಅಷ್ಟೇ ನಮ್ಮ ಎಲ್ಲಿ ತೆರವು ಮಾಡಿದ್ರಲ್ಲ ಅರ್ತಲೆ ಅರ್ತಲೆ ಕೆರೆಯಲ್ಲಿ ಕೂಡ ತೆರವನ್ನು ಮಾಡಿ ಎರಡು ಮೂರು ಸರ್ವೆ ನಂಬರ್ ಇದೆ, ಎರಡು ಸರ್ವೆ ನಂಬರ್ ತೆರವನ್ನು ಮಾಡಿ ಅಲ್ಲಿ ಮರ ನೆಡುವ ಮೂಲಕ ಕೂಡ ಇವರು ಒಂದು ಕಾಮಗಾರಿಯನ್ನು ಮಾಡಿದ್ದಾರೆ. ಈಗ ನನ್ನ ನಾನು ನನ್ನ ಒಂದು ಅನಿಸಿಕೆ, ನಮ್ಮ ಟೌನ್ ಭಾಗದಲ್ಲಿ ಈಗ ತಾವು ಹೇಳ್ದಂಗೆ ಶಾಲೆಯ ಹಿಂಭಾಗ ಒಂದು ಕೆರೆ ಇದೆ ಅಥವಾ ಇನ್ಯಾವುದಾದ್ರು ಕೆರೆ ನಾವೆಲ್ಲರೂ ಸೇರಿ ಐಡೆಂಟಿಫೈ ಮಾಡಿದ್ರೆ ಆ ಕೆರೆ ಒತ್ತುವರಿ ಇನ್ ಕೇಸ್ ಆಗಿತ್ತು ಅಂದರೂ ಕೂಡ ಅದನ್ನು ತೆರವುಗೊಳಿಸಿ ಆ ಕೆರೆಯಲ್ಲಿ ಹೂಳಿಡಿಸಿ ಅದನ್ನು ಅಟ್ಲೀಸ್ಟು ಬರೋ ವರ್ಷಕ್ಕಾದರೂ ನಾವು ಅಲ್ಲಿ ಅಲ್ಲೇ ಆಚರಣೆಯನ್ನು ಮಾಡಿ ಅಲ್ಲಿ ನಿಜವಾದ ಗೌರವ ಸಮರ್ಪಣೆನ ನಾವೆಲ್ಲರೂ ಸೇರಿ ಮಾಡೋ ರೀತಿ ಆಗ್ತದೆ. ಇದನ್ನು ತಾವೆಲ್ಲರೂ ಕೂಡ ಒಂದು ಮೊದಲನೇ ವಿಚಾರ ಒಂದು ಕೆರೆ ಐಡೆಂಟಿಫೈ ಆಗಬೇಕು.
ತುಂಬ ದೊಡ್ಡ ಕೆರೆ ಆದ್ರೂ ನಮಗೆ ಸಮಯ ಜಾಸ್ತಿ ಹಿಡೀತದೆ. ಅದರಿಂದ ಟೌನ್ಗೆ ಸಮೀಪದಲ್ಲಿರೋಂಥದ್ದು ಯಾವ್ದಾದ್ರು ಪುಟ್ಟ ಕೆರೆಯನ್ನು ನಾವು ಮೊದಲನೇದಾಗಿ ಒಂದು ಮಾಡೆಲ್ ಆಗಿ ಇಟ್ಕೊಂಡು ಒಂದು ಆದರ್ಶವಾಗಿ ಆ ಕೆರೆಯನ್ನು ನಾವು ಡೆವಲಪ್ ಮಾಡಿದ್ರೆ ತುಂಬ ಚೆನ್ನಾಗಿ ಒಳ್ಳೆ ಮೆಸೇಜ್ ಪಾಸ್ ಆಗ್ತದೆ. ಆಮೇಲೆ ನಿಜವಾದ ಗೌರವವನ್ನು ಕೆಂಪೇಗೌಡರು ನಾವು ಸಲ್ಲಿಕೆ ಸಲ್ಲಿಕೆ ಮಾಡಿದಂಗೆ ಆಗ್ತದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇಪ್ಪತ್ತೇಳನೇ ಇಪ್ಪತ್ತೇಳು ಏಳನೇ ತಾರೀಕು ನಾವು ಕೆಂಪೇಗೌಡರ ಜಯಂತ್ಯೋತ್ಸವದ ಆಚರಣೆ ನಾವೇನು ಮಾಡ್ತಿದ್ದೇವೆ, ಅದು ಈಗಾಗಲೇ ಪ್ಲೇಸ್ ನಿಗದಿತ ಆಗಿದೆ. ಜೊತೆಗೆ ಈಗ ಸನ್ಮಾನ ಕಾರ್ಯಕ್ರಮಕ್ಕೆ ಈಗಾಗಲೇ ತಹಸೀಲ್ದಾರ್ ಅವರು ಮಾತನಾಡಿದ್ದಾರೆ. ಬಿ ಅವರು ತಾವು ಐಡೆಂಟಿಫೈ ಮಾಡಿ ಸ್ಟೂಡೆಂಟ್ಸ್ ಯಾರು ಈಗ ಮಾಸ್ಟರ್ಸು, ಗ್ರ್ಯಾಜುಯೇಟ್ಸು ಮತ್ತು ಸ್ಕೂಲು, ಕಾಲೇಜು, ಸ್ಕೂಲ್ಗಿಂತ ಕಾಲೇಜ್ ಪಿ ಯು ಮಾಡಿ
ಈಗ ಮೂರು ಕೆರೆ ಹೇಳಿದ್ರೆ ಈಗ ದೇವರಮರಳಿ ಕೆರೆ ಇಲ್ಲಿ ಇದೆ. ನಮ್ಮ ಪೆಟ್ರೋಲ್ ಬಂಕ್ ಎಷ್ಟೋ ಕೆಳಗಡೆ ಒಂದು, ಇನ್ನೊಂದು ವಿಸ್ಡಮ್ ಶಾಲೆ ಇದೆಯಲ್ಲ ದೇವರಮರಳಿ ಶಾ ಗುಂಡಿ, ಅದೊಂದು, ಎರಡಾಯ್ತಾ? ಮೂರನೇದು ಎಲ್ಲಿ ದೇವರಹಳ್ಳಿ ಕೆರೆ ಅದನ್ನೇ ಮಾಡೋದಾಯ್ತು.
ಎಲ್ಲರೂ ಹೇಳಿ.
ಹೆಸರು ಹೇಳ್ತಿರೋದು.